ಸ್ವಾಮಿ, ಏನು ವಿಚಾರಿಸ್ತಾ ಕೂತಿದ್ದೀರಲ್ಲ?
ಏನಿಲ್ಲ ಬಾ ಜಯಶ್ರೀ ಬಾ, ಸ್ವಲ್ಪ ಯಾಕೆ ವಿಚಾರಗ್ರಸ್ತನಾಗಿದ್ದೀನಿ.
ರೀ, ಮೊದ್ಲು ಕಾಫಿ ತಗೊಳ್ಳಿ, ತಂತಾನಾಗೆ ಎಲ್ಲ ಸರಿ ಹೋಗುತ್ತೆ.
ಜಯಶ್ರೀ, ಕಲ್ಲಿನಲ್ಲಿ ಪ್ರತಿಯೊಂದು ಶಿಲೆಯಂತೆ ನನ್ನ ತಲೆ ಎಂಬ ಕಲ್ಲಲ್ಲಿ ನಾನಾ ತರದ ಮೂರ್ತಿಗಳನ್ನು ಮನೆ ಮಾಡಿ ನಿಂತು ಬಿಟ್ಟಿವೆ. ಶಿಲೆ ಕೆತ್ತಿದಾಗ ನನ್ನ ತಂದೆ ಎಂಬ ಕಲೆಗಾರ ಮಾಸಿ ಹೋಗದಂತ ಮೂರ್ತಿಯನ್ನೇ ಚಿತ್ರಿಸಿ ಬಿಟ್ಟಿದ್ದಾನೆ. ಅಂದಾಗ ನಾನೇನು ಕುಡಿದರೆ ಇಲ್ಲ, ನಾನೇನು ಮಾಡಿದರೆ ಇಲ್ಲ ಜಯಶ್ರೀ, ಶಿಲೆ ನೆಲೆಯಾಗಿ ಬಿಟ್ಟಿದೆ.
ರೀ, ನಿಮ್ ಮಾತು ನನಗೆ ಅರ್ಥವಾಗ್ತಾ ಇಲ್ಲ.
ಅರ್ಥಗರ್ಭಿತವಾಗಿ ಪೂರ್ತಿ ನಿನ್ನ ಮುಂದೆ ಬಿಚ್ಚಿ ಹೇಳಿದರೆ ನಿನಗೂ ಹೃದಯಘಾತವಾಗಬಹುದು ಜಯಶ್ರೀ.
ರೀ, ಏನ್ ನೀವು ಮಾತಾಡ್ತಾ ಇರೋಂತ ನುಡಿ?
ನಾನಾಡುವ ನುಡಿ ನಾ ಮಿಡಿಯುವ ಹೃದಯವನ್ನೇ ಒಡೆದು ಬೀಳುತ್ತಿದೆ ಜಯಶ್ರೀ. ಇದೇ ರೀತಿ ನಾನು ಕಲ್ಲಾಗಿ ಕುಳಿತರೆ ನೆಲೆ ಇಲ್ಲದ ಹಾಗೆ ಆ ಕರ್ಮೇಂದ್ರ ನನ್ನ ಜೀವ ತೆಗೆಯದೇ ಬಿಡಲಾರ. ಅದಕ್ಕಾಗಿ ನಾನೀಗ ಅವನ ಕತೆ ಮುಗಿಸಬೇಕಾಗುತ್ತದೆ.
ರೀ, ಇಂಥ ಆಘಾತದ ವಿಚಾರ ದಯವಿಟ್ಟು ಮಾಡ್ಬೇಡ್ರಿ. ನಿಮ್ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನನ್ಗೆ ಯಾರ್ ಗತಿ ಸ್ವಾಮಿ, ಯಾರ್ ಗತಿ? ಇಂಥದ ದೂರ ಆಲೋಚನೆ ಮಾಡಿ ನನ್ನ ಮನಸ್ಸಿಗೆ ನೋವು ಮಾಡ್ಬೇಡ್ರಿ, ನೋವು ಮಾಡ್ಬೇಡಿ. ನೋಡಿ, ನಿಮ್ಮ ಹಾದಿನ ನೀವು ನೋಡ್ಕೊಳ್ಳಿ.
ನನ್ನ ಹಾದಿಗಿಂತ ನನ್ನ ಹಾದಿಗಿಂತ ನನ್ನ ಮನೆತನದ ಕೀರ್ತಿ ಹಾದಿಯೇ ಮುಖ್ಯವಾಗಿದೆ ಜಯಶ್ರೀ, ಮುಖ್ಯವಾಗಿದೆ. ಶ್ರೀಮಂತಿಕೆಯ ಸಿಂಹ ಎನಿಸಿಕೊಂಡ ನನ್ನ ಅಜ್ಜನ ಮನೆಯಲ್ಲಿ ಸಿಂಹಾಸನದ ಮೇಲೆ ನಮ್ಮ ತಂದೆ ಕುಳಿತು ಆ ನನ್ನ ಮನೆ ಕಸಕ್ಕಿಂತ ಕೀಳವಾಗಿ ಮಾಡಿಬಿಟ್ಟ. ಯಾವನೋ ಒಬ್ಬ ನಿರಪರಾಧಿ ಕೂಸನ್ನು ತಂದು ಜೋಪಾನ ಮಾಡಿ ಕರಿಮೇಂದ್ರನದ ಹೆಸರಿಟ್ಟ. ಇಂದು ಅವನನ್ನು ಮಗನಂತೆ ನೋಡಿಕೊಂಡು ದೊಡ್ಡ ಡಕಾಯತನಾಗಿ ನನ್ನನ್ನೇ ಪಾತಾಳಕ್ಕೆ ತುಳಿಲಿಕ್ಕೆ ಹತ್ತಿದ್ದಾನೆ.
ಅಂದ್ರೆ ಆ ಆ ಕರ್ಮೇಂದ್ರ?
ಹಾ, ಆ ಕರ್ಮೇಂದ್ರ ನನ್ನ ಸೋದರನಲ್ಲ ಜಯಶ್ರೀ. ನನ್ನ ಅಂಶವನ್ನು ನಿರ್ವಂಶ ಮಾಡಬೇಕೆಂದ ಆ ಸಾಕು ಮಗನಾಗಿ ಬಂದ ರಾಕ್ಷಸವನು.
ಸ್ವಾಮಿ,
ಜಯಶ್ರೀ, ಅದನ್ನು ಹೇಳಿದರೆ ನಿನಗೆ ಹೃದಯಘಾತವಾಯಿತೆಂದು ಮೊದಲೇ ಹೇಳಿಲ್ಲವೇ?
ನೋಡಿ, ಅದೊಂದು ಬಿಟ್ಟು ಬೇರೇನಾದ್ರೂ ಹೇಳಿ.
ಜಯಶ್ರೀ, ಬೇಡ.
ಹೌದು ರೀ, ಅದನ್ನೇನಾದ್ರೂ ನೀವು ಹೇಳಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಾನು ಬದುಕಿರೋದಿಲ್ಲ ರೀ, ಬದುಕಿರೋದಿಲ್ಲ.
ಅದನ್ನು ಕೇಳಿ ಸುಖದಿಂದ ಸಾಯುವುದಕ್ಕಿಂತ ನೀನು ಕೇಳಿ ದುಃಖಕ್ಕೀಡಾಗಿ ನರಳಿ ನರಳಿ ಸಾಯಬೇಡ ಜಯಶ್ರೀ. ಧರ್ಮದ ಬೀಜವನ್ನು ಮೊಳಕೆ ಒಡೆದು ಆ ಸಸ್ಯ ಈಗ ವಿಷಯದ ನೀರ ಕುಡಿದು ಬೆಳೆದು ವೃಕ್ಷವಾಗಿ ನಿಂತು ಬಿಟ್ಟಿದೆ. ಅಂದಾಗ ಅದರ ನೆರಳಿಗೆ ಕುಳಿತು ಉರುಳಿಲ್ಲದ ಹೆಣ್ಣಾಗಬೇಡ ಜಯಶ್ರೀ. ಸುಮ್ಮನೆ ನೀನು ನನ್ನ ಕೈ ಹಿಡಿದ ಅಂದ ಮೇಲೆ ಈ ಜಗದ ಕಣ್ಣಾಗಿ ಬಾಳು. ಸಮಯ ಬಂದಾಗ ಎಲ್ಲ ತಾನೇ ಸರಿ ಹೋಗುತ್ತದೆ ಜಯಶ್ರೀ.
ರೀ, ನನ್ನ ಹೃದಯ ಒಡೆದು ನೂರಾಗ್ತಾ ಇದೆ ರೀ, ನೀರಾಗ್ತಾ ಇದೆ.
ನಿನ್ನ ಕೈ ಹಿಡಿದ ಗಂಡ ನಾನಿರುವಾಗ ಯಾವುದಕ್ಕೂ ಚಿಂತಿಸುವ ಕಾರಣವಿಲ್ಲ ಜಯಶ್ರೀ. ದೈವಯೋಗ ಗೆದ್ದವರ್ಯಾರು? ಪವಿತ್ರ ತಾಯಿ ಎದೆ ಹಾಲ ಕುಡಿದು ಬೆಳೆದ ದೊಡ್ಡ ಬೆಳೆದು ಈ ಗಂಡನಿಗೆ ಬೇಕಾದಂತ ಪುಂಡ ಪುಡಾರಿಗಳು ಬಂದರೂ ಅವರೆದೆ ಸೀಳಿ ಹೊರಬರುವ ಬಿಸಿ ರಕ್ತ ಕುಡಿತೇನೆನ್ನುವ ಶಕ್ತಿ ನನ್ನಲ್ಲಿದೆ. ಅಂದಾಗೆ ಮತ್ತೇಕೆ ನಿನ್ನ ಕಣ್ಣಲ್ಲಿ ನೀರು?
ರೀ, ನೀವು ನಿಮ್ಮ ತಾಯಿನ ನೆನಪು ಮಾಡ್ಕೊಂಡ್ರಲ್ಲ, ಹಾಗೆ ನನ್ನ ತಾಯಿ ಕೂಡ ನನಗ್ ನೆನಪಾದ್ಲು ರೀ, ನೆನಪಾದ್ಲು.
ಕಳಿ ದುಃಖಿಸಿ ಅತ್ತರೆ ಕಳೆದು ಹೋದ ತಾಯಿ ಸಿಗುವಳೆ ಜಯಶ್ರೀ. ದೈವಯೋಗ ಗೆದ್ದವರ್ಯಾರು? ಆ ವಿಧಿಗೆ ನಾವು ಎದುರಾಗಿ ನಿಲ್ಲಲೇಬೇಕಲ್ಲವೇ? ಪುಂಡರ ಗಂಡನಂತಿರುವ ಆ ಆ ನಿನ್ನ ವಿಶ್ವನಾಥ್ ಅಣ್ಣ ಇದ್ದಾನೆ. ಅನ್ಯಾಯ ಆಕ್ರಮಣ ಮಾಡುವವರ ನೆತ್ತೆಯ ಮೇಲೆ ಕಾಲಿಟ್ಟು ತುಳಿಯುವ ಹಿರಿಯ ಪೊಲೀಸ್ ಅಧಿಕಾರಿ ನಾನು ನಿನ್ನ ಗಂಡನಿದ್ದೇನೆ. ಆ ದೇವರಂತ ನಿನ್ನ ಅಣ್ಣನು ನಿನ್ನ ತಂದೆಯು ಇದ್ದಾನೆ. ಅಂದ ಹಾಗೆ ಮತ್ತೇಕೆ ನೀನು ಮಂದ ಬುದ್ಧಿಯನ್ನು ತೆಗೆದು ಹಾಕಿ ಈ ನಗು ನಗುತ್ತ ನೀನು ಸುಖದಿಂದ ಬಾಳು. ಎಲ್ಲಿ ಆ ನಿನ್ನ ನಗೆ?
ರೀ, ಆ ಚಂದ್ರನನ್ನು ನಾಚಿಸುವಂತ ನಸುಮುಖವಂತ ನೀವಿರ್ಬೇಕಾದ್ರೆ ನಾನ್ ನಗ್ದೇ ಇರ್ತೀನೇನ್ರಿ?
ಹಾಗಾದರೆ ಆ ಚಂದ್ರನ ಹಿಂಬಾಲಿಸಿದ ತಾರೆಗಳಂತೆ ಹೊಳೆದು ತಾರೆಗಳಂತೆ ಹೊಳೆದು ಹೂಗಳನ್ನು ಹಿಂಬಾಲಿಸಿದ ಪರಿಮಳದಂತೆ ಸುವಾಸನೆಗೈಯುತ್ತ ನಿನ್ನ ಕೂಗಿನಿಂದ ಒಂದು ಹಾಡನ್ನು ಹಾಡಿ ಈ ನಿನ್ನ ಮನಸ್ಸಿಗೆ ಆನಂದಿಸಬಾರದೆ ಪ್ರಿಯೆ?
ಆಯ್ತು ಸ್ವಾಮಿ, ಆಯ್ತು.